ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಶೋಧಕ್ಕೆ ಮತ್ತೆ ಮಹತ್ವದ ತಿರುವು ಸಿಕ್ಕಿದೆ. ಇಲ್ಲಿ ಬಂಗ್ಲೆಗುಡ್ಡದ 5 ಕಡೆಗಳಲ್ಲಿ ಅಸ್ಥಿಪಂಜರಗಳು ಪತ್ತೆಯಾಗಿವೆ. ಭೂಮಿಯ ಮೇಲ್ಭಾಗದಲ್ಲಿಯೇ ಅವಶೇಷಗಳು ಪತ್ತೆಯಾಗಿವೆ ಇಲ್ಲಿ ಅಂತ. ಭೂಮಿನ ಅಗದು ಒಳಗಡೆ ಒಂದು 5-10 ಅಡಿಗಳಲ್ಲಿ ಏನೋ ಸಿಕ್ತು ಅನ್ನೋದು ಬೇರೆ, ಮೇಲ್ಭಾಗದಲ್ಲಿ ಅವಶೇಷಗಳು ಪತ್ತೆ ಆಗ್ತಿದೆಯಲ್ಲ, ಹೇಗೆ ಇದು? ಬಟ್ಟೆ ತುಂಡುಗಳು, ಪ್ಯಾಂಟ್ ಸಹ ಪತ್ತೆಯಾಗಿದೆ ಇಲ್ಲಿ. ಎಲ್ಲ ಅವಶೇಷವನ್ನು ಕೂಡ ಸೋಕೋ ಟೀಮ್ ಸಂಗ್ರಹ ಮಾಡಿದೆ. ಮಣ್ಣಿನ ಮಾದರಿಯನ್ನು ಕೂಡ ಸಂಗ್ರಹ ಮಾಡಿಕೊಂಡಿದ್ದಾರೆ. ಊಟಕ್ಕೆ ವಿರಾಮವನ್ನು ಕೂಡ ಪಡೆದುಕೊಳ್ಳದೆ SIT ಇಲ್ಲಿ ಶೋಧವನ್ನು ಮಾಡಿದೆ. ಮೇಲ್ಭಾಗದಲ್ಲೇ ಮೂಳೆ ಸಿಗಬೇಕಾದಾಗ ಅದನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಇವರು. 3 ತಂಡಗಳು, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್, ಇದರಲ್ಲೇ 3 ಟೀಮ್ ಮಾಡಿಕೊಂಡು ಇವರು ಶೋಧವನ್ನು ಮಾಡಿರೋದಿಲ್ಲಿ.
ಬನ್ನಿ ಬನ್ನಿ, ಸ್ವಲ್ಪ ಗಾಡಿ ಎದುರು ಬರ್ರಿ. ಬನ್ನಿ ಬನ್ನಿ.